ಗುರ್ಲಾಪುರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಈ ದೇಶ ಕಂಡು ಕೇಳಿರದಂತೆ ನಂಜುಂಡಸ್ವಾಮಿಯವರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಕಬ್ಬು ಬೆಳೆಗಾರರ ಈ ಹೋರಾಟ ರೂಪಿಸಲಿಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುನಪ್ಪ ಪೂಜಾರಿ ಅವರು ತಮ್ಮೆಲ್ಲರ ಪರವಾಗಿ ಮಾತನಾಡಬೇಕಂತ ವಿನಂತಿ ಮಾಡಿಕೊಳ್ತೀನಿ.
ಇವತ್ತು ಐತಿಹಾಸಿಕ ಹೋರಾಟ ಹತ್ತನೇ ದಿನಕ್ಕೆ ಮುಕ್ತಾಯಗೊಳ್ಳಲಿಕ್ಕೆ ಬಂದಿದೆ. ಮೊದಲನೇದಾಗಿ ಎಲ್ಲ ನನ್ನ ರೈತ ದೇವರ ಪಾದಾರಗಳಲ್ಲಿ ವಂದಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಭಾಗದ ನಡೆದಾಡುವ ದೇವರು ಆಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಗುರುಗಳ ಪಾದಾರಗಳಲ್ಲಿ ವಂದಿಸುತ್ತಾ, ಈ ಸುಮಾರು ಹತ್ತು ದಿನಗಳ ವೇದಿಕೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಪಾದಾರಗಳಲ್ಲಿ ವಂದಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಾರಗಳಲ್ಲಿ ವಂದಿಸುತ್ತಾ, ಮತ್ತು ನಮ್ಮ ಇವತ್ತು ಈ ಕಾರ್ಯಕ್ರಮಕ್ಕೆ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಮತ್ತು ಹಲವಾರು ನಮಗೂ ಕೂಡ ಬಹಳಷ್ಟು ಆತ್ಮೀಯರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸರ್ ಅವರೇ, ಅದೇ ರೀ ಅದೇ ರೀತಿಯಾಗಿ ಆತ್ಮೀಯರಾಗಿರ್ತಕ್ಕಂಥ ಅಶೋಕ್ ದಳವಾಯಿ ಸರ್ ಅವರೇ, ನಮ್ಮ ಬಹಳಷ್ಟು ಇವತ್ತ ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು. ಯಾಕಂದ್ರೆ ನಾವಿಲ್ಲಿ ಹತ್ತು ದಿವಸ ರಸ್ತೆ ಒಳಗೆ ಕುಂತಕ್ಕಂಥದ್ದು ಹುಡುಗಾಟಿಕೆ ವ್ಯವಹಾರ ಅಲ್ಲ. ಹತ್ತು ದಿನ ಈ ರಸ್ತೆನೇ ಬಿಟ್ಟಿಲ್ಲ ನಾವು. ಯಾವತ್ತು ರಸ್ತೆ ಒಳಗೆ ಹತ್ತು ದಿನ ಬಂದು ಇಲ್ಲಿವರೆಗೆ ನಮಗ ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿ ಆ, ಏನೂ ಕೂಡ ಸಣ್ಣ ಘಟನೆ ಕೂಡ ಹೋಗಿ ಯಾರಿಗೂ ಏ ತಮ್ಮ ಇಲ್ಲಿ ಎಲ್ಲ ಅಂತ ಹೇಳಿ ಕೂಡ ಇವತ್ತ ಇದೆಲ್ಲ ಸಹಕಾರ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಭೀಮಾಶಂಕರ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಬೆಂಗಳೂರಿಂದ ಇವತ್ತ ಬಹಳಷ್ಟು ಅವರ ಮೈಸೂರಿನ ಹೆಲ್ತ್ ಆರಾಮಿಲ್ಲ, ಆದರೂ ಅವರ ಈ ಚಳವಳಿಯನ್ನ ನಾನು ನೋಡಬೇಕು, ಇದರಿಂದ ಮತ್ತೊಂದು ಮಹಾನ್ ಶಕ್ತಿಯನ್ನ ಮಾಡ್ಬೇಕಂತೇಳಿ ಅಲ್ಲಿಂದ ಬಂದಿರತಕ್ಕಂಥ ಕುರುಬರು ಶಾಂತಕುಮಾರ್ ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ರೈತ ಸಂಘದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಯಾದಗಿರಿಂದ ಸುಮಾರು ಐದು ಐದಾರು ಏಳು ದಿನ ಅದು ಹುಲಿ ಹೋಗಿ ಇಲ್ಲೇ ಏನಾರ ಮಾಡಿ ಬೆಲೆ ನಿಗಿದೆ ಅದು ಮಹೇಶ್ ಸುಬೇದಾರ್ ಅವರೇ, ಮತ್ತು ಅದೇ ರೀತಿಯಾಗಿ ಶಿವಾನಂದ್ ಅವರೇ, ಆಶ್ಮಾ ಮೇಡಮ್ ಅವರೇ, ಪ್ರೀತಿ ಮೇಡಮ್ ಅವರೇ, ಅದೇ ರೀತಿಯಾಗಿ ನಮ್ಮ ಮೈಸೂರು ಮೈಸೂರಿಂದ ಮಂಜು ಕಿರಣ್ ಅವರು ಬಂದರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡೋಕೆ ಬಂದಿರೋ ಅವರಿಗೂ ಕೂಡ. ಅದೇ ರೀತಿಯಾಗಿ ರಾಜೀವ್ ಪವಾರ್ ಅವರೇ, ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಮರದಿ ಅವರೇ, ಬಾಬು ಗೌಡ್ರೆ, ಲಕ್ಕಣ್ಣ ಸೌಸುದ್ದಿ ಅವರೇ, ರಮೇಶ್ ಕಲ್ಲಾರ್ ಅವರೇ, ಪಕ್ಕಂಡಿ ಅವರೇ, ಅದೇ ರೀತಿಯಾಗಿ ನಮ್ಮ ಇವತ್ತು ಬಹಳಷ್ಟು ಹಲವಾರು ಸಿರ್ಸೆಲ್ ಅಂಗಡಿ ಅವರೇ, ಪ್ರಕಾಶ್ ನಾಯ್ಕ್ ಅವರೇ, ಹಳ್ಯಾಳದಿಂದ Haliyal ಕುಮಾರ್ ಬಾಬು ಬುವಾಟೆ ಅವರೇ, ಜಿಯೋಜಿ ಅವರೇ, ಮತ್ತು ಅದೇ ರೀತಿಯಾಗಿ ನಮ್ಮ ಮಲ್ಲಪ್ಪಣ್ಣ ಅಂಗಡಿ ಅವರೇ, ಮತ್ತು ಅದೇ ರೀತಿಯಾಗಿ ಬಹಳಷ್ಟು ಅವರಿವರೆನ್ನದೇ, ಮತ್ತು ಅದೇ ರೀತಿಯಾಗಿ ಡಿ ಎಸ್ ಪಿ ಸಾಹೇಬರು, ನಮ್ಮ ಸಿ ಪಿ ಐ ಸಾಹೇಬರು, ಪೊಲೀಸ್ ಎಲ್ಲ ಸಿಬ್ಬಂದಿಗಳು ಎಲ್ಲರಿಗೂ ಕೂಡ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಶ್ರಮ ಹತ್ತಿ, ಅದರ ಜೊತೆಯಾಗಿ ಇವತ್ತೆಲ್ಲ ನನ್ನ ಮೀಡಿಯಾ ದೇವರಗಳೇ, ತಾವೆಲ್ಲ ಪತ್ರಿಕಾ ಮಿತ್ರರೇ, ಪ್ರಿಂಟ್ ಮೀಡಿಯಾದ ಎಲ್ಲ ಮಿತ್ರರೇ, ಯೂಟ್ಯೂಬ್ ಎಲ್ಲ ನನ್ನ ಮಿತ್ರರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಈ ಗ್ರಾಮದ ಸುಮಾರು ಒಂದು ಮೂರ್ನಾಲ್ಕು ಕೋಟಿ ರೂಪಾಯಿ ಮಹಾಪ್ರಸಾದವನ್ನ ದಿನನಿತ್ಯ ಲಕ್ಷಾಂತರ ಜನಿಗೆ ಮಹಾಪ್ರಸಾದವನ್ನು ಮಾಡಿಸಿರ್ತಕ್ಕಂಥ ಈ ಗ್ರಾಮದ ಚೆನ್ನಪ್ಪ ಮುಗುಳ್ಕೋಡು ಇರ್ಬೋದು, ಅವ್ರ ಜೊತೆ ಬಳಗ ಎಲ್ಲರೂ ಈ ಗ್ರಾಮದ ಸಮಸ್ತ ಎಲ್ಲ ಹಿರಿಯರೇ, ಇವತ್ತು ಇದು ಐತಿಹಾಸಿಕ ಹೋರಾಟ ತಮಗ ನೆನಪಿರ್ಲಿ. ಯಾಕಂದ್ರ ಇಲ್ಲಿ ನಾವ್ ಯಾವಾಗ ಗುರ್ಲಾಪುರದಾಗ ಚಳವಳಿ ಪ್ರಾರಂಭ ಆತು, ನಾವು ಏಳೆಂಟು ಹತ್ತು ವರ್ಷ ಅಂದ್ರ ಒಂದ್ ಐದಾರು ವರ್ಷ ರೇ ಮಿನಿಮಮ್ ಬರೀ ಮೂರು ಸಾವಿರ ರೂಪಾಯಿ ರೇಟನ್ನು ನಾವು ತಗೋತಕ್ ಬಂದಿರತಕ್ಕಂಥ ಸಂದರ್ಭ. ನಾವು ಯಾವಾಗಲೂ ಎಫ್ ಆರ್ ಪಿ ಹೊರತುಪಡಿಸಿ ಬೆಳಗಾವಿ ಜಿಲ್ಲೆ ಒಳಗೆ ರೊಕ್ಕ ತಗೋತು. ಎಫ್ ಆರ್ ಪಿ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಯಾಕಂದ್ರೆ ಎಫ್ ಆರ್ ಪಿ ಅದು ಮೋಸದ ಬೆಲೆ. ಯಾವಾಗ ನೈನ್ ಪಾಯಿಂಟ್ ಇದ್ದಿದ್ದ ಟೆನ್ ಟ್ವೆಂಟಿ ಫೈವ್ ಆಯ್ತು, ನಮ್ಮನ್ನು ಮೋಸ ಮಾಡ್ರು, ಅದ್ರ ಜೊತೆ ಜಗಳ ಬೇಡ, ನಮಗೆ ಎಫ್ ಆರ್ ಪಿ ಹೊರತ ಬೆಲೆ ಬೇಕಂತ ಪ್ರತಿ ಜಗಳ ಆಡ್ಕೋತ ಐವತ್ತ ನೂರ ಮೊದಲಿಂತ್ರ ಹೋರಾಟ ಮಾಡ್ಕೋತ ಬಂದಿರತಕ್ಕಂಥ ಸಂದರ್ಭ. ಈಗ ಎರಡ್ ಮೂರು ವರ್ಷ ಏನಾರು ಕೊಟ್ಟಾರಣ, ಒಂದ್ ಐವತ್ತು ರೂಪಾಯಿ ಕೊಟ್ಟಾರಣ ವರ್ಷಕ್ಕೊಮ್ಮೆ ಅಂತೇಳಿ ಅವ್ರ ಭಾವನಾ ಬರ್ತೈತೆ ಅಂತ ಹೇಳಿ ನಾವೆಲ್ಲ ಸುಮ್ಮಿದ್ದು. ಇದು ಇಲ್ರಿ, ಹೊಟ್ಟೆ ಕೇಳೇ ಇರಕ್ಕಿಲ್ರಿ ಸಾಹೇಬ್ರ. ಆದ್ರೂ ಯಾವಾಗ ಕಾರ್ಖಾನೆ ಅವ್ರ ನಾವು ಈ ಸಲ ಬೆಲೆ ನಿಗದಿ ಆಗ್ಬೇಕಂತೇಳಿ ಬೆಳಗಾವಿಗೆ ಶುಗರ್ ಕಮಿಷನರ್ ಆಫೀಸ್ಗೆ ಆರೋಗ್ಯದಿಂದ ಹೋರಾಟ ಆದಾಗ ಜಿಲ್ಲಾಧಿಕಾರಿ ಅವರು ಸಭೆ ಮಾಡ್ರು. ಅವರ ಆ ಸಭೆಗೆ ಬರೇ ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳಿದ್ವು, ಏ ಐವತ್ತು ರೂಪಾಯಿ ಅದು ಬಹಳ ಜಗಳ. dc ಅವರ ನಮ್ಮ ಎಸ್ ಪಿ ಸರ್ ಹೊಂದಾಣಿಕೆ ಮಾಡಿ ಐವತ್ತು ರೂಪಾಯಿ, ಏ ನಾವ್ ಇಟ್ಟು ಹೆಚ್ಚಿಗೆ ಹತ್ತು ರೂಪಾಯಿ ಕೊಡಕ್ಕಾಗುದಿಲ್ಲ, ಬೇಕಾದ್ರೆ ಕಾರ್ಖಾನೆ ಬಂದು ಇಡ್ತು ಅನ್ನುವಂತ ಲೆಕ್ಕಕ್ಕೆ ಅವತ್ತ ಬಂದ್ರ ಅವ್ರು. ಅವತ್ರ ಈಗ ತಿಂಗಳಿಂದ್ರ ಹದಿನೈದು ದಿವಸ ಅಂದ್ರ ಆಮೇಲೆ ಎಲ್ಲ ಆತ ನಾವು ಟೆನ್ಷನ್ ಆಗಿಬಿಡ್ತು. ಹುಡುಗರು ಹೋಗಿ ಕಮಿಷನ್ ಕಮಿಷನರ್ ಆಫೀಸ್ ಬಾಗಿಲು ಹಾಕೊಂಡ್ ಕೂತು ಮತ್ತೆ dc ಅವ್ರ ನಾ ಕರೆಸನಪ್ಪ ಅಧ್ಯಕ್ಷ ಅಂತೇಳಿ ಬೆಂಗಳೂರು ಕಮಿಷನರ್ ಆಫೀಸ್ ಕಳ್ಸ್ಕೊಟ್ರು. ಬೆಂಗಳೂರು ಕಮಿಷನರ್ ಆಫೀಸ್ ಕಳ್ಸ್ಕೊಟ್ಬಿಡ್ದ ನಾವ್ ಅಲ್ಲಿ ಅವ್ರಿಗೆಲ್ಲ ತಿಳಿಸಿ ಹೇಳಿ ಬರ್ಬಿಡ್ದ. ಮರುದಿವ್ಸನು ಕೂಡ್ದ ಗೋರ್ಮೆಂಟ್ ದಿಂದ ಆರ್ಡರ್ ಆಗಿಬಿಡ್ತು ಇಪ್ಪತ್ತು ತಾರೀಕು ಅಂತೇಳಿ. ಅದು ದುರ್ದೈವ. ಅದು ಅವತ್ತ ಅವ್ರು ಯಾವಾಗ ಮಾಡ್ರಿ ಅಂದ್ಮತ್ತ ಅವತ್ ನಾವ್ ಅಲ್ಲಿಂದ್ರ ಊರಿಗೆ ಹೋಗ್ಲಿಲ್ರಿ. ಇದ ಗುರ್ಲಾಪುರ ಐಬಿಗೆ ಬಂದು ನಮ್ಮಲ್ಲಪ್ಪನ ಅಂಗಡಿ ಎಲ್ಲ ಗುರುಗಳ ನೇತೃತ್ವದಾಗ ಪಟ್ಟ ನಾವೆಲ್ಲರನ್ನು ಕರೆದವ್ರು ಮೀಟಿಂಗ್ ಮಾಡಿದ್ವು. ಯಾವಾಗ ಅವರು ಕಾರ್ಖಾನೆ ಅವರು ಮಂಡತನ ಮಾಡಿ ಇವರು ಸರ್ಕಾರದ ತಾಕತ್ತ ಅಧಿಕಾರದ ದುರುಪಯೋಗ ತಗೊಂಡರು, ಈ ಕಾರ್ಖಾನೆಯನ್ನ ಬಂದ್ ಮಾಡಬೇಕು, ಬೆಲೆ ನಿಗದಿ ಆಗುವಾಗ ಮಾಡಬಾರ್ದು ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಖಾನೆಗಳನ್ನ ತಕ್ಷಣ ಹೋಗಿ ಒಂದು ಸಾವಿರ ಮಂದಿ ಮರುದಿವಸನ ಬಂದ್ ಮಾಡಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳನ್ನ ಬಂದ್ ಮಾಡಿ ತಕ್ಷಣ ಅವತ್ತ ನಾವು ಅದು ನಿರಂತರ ಕಾರ್ಯಕ್ರಮ ಪ್ರಾರಂಭ ಆಯ್ತು. ಇಲ್ಲಿ ಯಾವಾಗ ಗುರುದಾಪುರ ವೇದಿಕೆ ಹಾಕಿದ್ವು ಅವಾಗ ಇಪ್ಪತ್ತೈದು ರೂಪಾಯಿಗೆ ಬಂದ್ ಮಾತ್ರ ಇಪ್ಪತ್ತೈದು ರೂಪಾಯಿಗೆ ರೀ. ಮತ್ತೆ ಎರಡು ದಿವಸ ಹೊತ್ತು ಮತ್ತೆ ಇಪ್ಪತ್ತೈದಕ್ಕೆ ಬಂದ್ರ ನೂರಕ್ಕೆ ಬಂದ್ರ ಮೂರ್ ಸಾವಿರದ ನೂರಕ್ಕೆ ಮತ್ತೆ ಹತ್ತಿ ಯುದ್ಧ ಹತ್ತಿ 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 ಮತ್ತೆ ಚಲೋಡ್ರಿ. ಅವ್ರು ನಾವು ಬೈದು ನಮ್ದು ಅವ್ರು ಬೈತಾರ. ಏನ ಇಲ್ಲಿ ಜಾತ್ರೆ ನಮ್ಮ ದೇವ್ರಂತೂ ಯಾವಾಗ ಅವತಾರ ಯಾವ್ದು ತೋರ್ಸೋದು ಹೇಳಕ್ ಬರುದಿಲ್ಲ. ಮತ್ ನಾ ಸಂಭಾಳಿಸೋದು ಶಿವ ಏನಮ್ಮ ಹಿಂಗ ಹೊಂಟಿದ್ರಿ. ಆಟೋಮೆಟಿಕ್ ಜನಾಂದೋಲನ ಆತು. ಜನಾಂದೋಲನ ಆಗಿ ರಾಜ್ಯವ್ಯಾಪಿ ಚಳವಳಿ ಯಾರು ಬುತ್ತಿ ತಗೊಂಬಂದ್ರು, ಯಾರು ಲಕ್ಷಾಂತರ ರೊಟ್ಟಿ ತಗೊಂಬಂದ್ರು, ಯಾರು ಹಿಟ್ಟಕ್ಕಿ ತಗೊಂಬರ್ತಾರೋ, ಯಾರು ನೀರ್ ತಗೊಂಬರ್ತಾರೋ, ಯಾರು ಜಾತ್ರೆಯಾಗ ಏನೇನ್ ಮಾಡ್ತಾರೋ, ಬೆಲೆ ನಿಗದಿ ಜಾತ್ರೆಯಾಗ ನಮ್ಗೆ ಯಾರಿಗೂ ಅರಿವು ಬರ್ಲಿಲ್ಲ. ಇದು ನಮ್ಮದ ಮೀರ್ತಿದ ಚಳವಳಿ ನಮ್ ಕಂಟ್ರೋಲ್ ಆಗುವ ನಮಗ್ ಬರೇ ಬಂದವ್ರನ್ನ ಸಾವಿರಾರು ಜನ ಲೀಡರ್ ಬರೋರು, ಯಾರಿಗ್ ಮೈಕ್ ಕೊಡುದು ಯಾರನ್ನ ಬಿಡುದು ಸಂಭಾಳಿಸ್ತಕ್ಕಂಥದ್ದು ಇತಿಹಾಸ ಆಗೋದು. ಮಂದಿ ಕರೆದ್ರೆ ಬರ್ದಿಲ್ರಿ. ಯಾಕಂದ್ರೆ ಮಂದಿ ಗೊತ್ತಾತ ಒಂದು ನೂರು ರೂಪಾಯಿ ಸಿಕ್ಲ ಇನ್ನೂ ಹೋದ್ರೆ ಮತ್ತೆ ಸಿಗ್ತೈತಿ ರೊಕ್ಕ ಅನ್ನೋದು ಗೊತ್ತಾಯ್ತು. ನಮ್ಮ ರೈತರ ದೇವ್ರುಗಳ ತೀರ್ಮಾನ ಮಾಡಿದ್ರು, ಹುಲಿಗಳ ಮತ್ತೆ ಬಂದು ಮತ್ತೆ ಗುದ್ದಾಡಿ ಪಾಪ ಜಿಲ್ಲಾಧಿಕಾರಿ ಎಸ್ ಪಿ ಅವರ ನೂರಾರು ಸಲ ಮಾಲಕರ ಜೊತೆ ಮಾತಾಡ್ಯಾರ ಅವ್ರು. ಅದೇನೇನೋ ಮಾಡಿ ಮತ್ತೆ ಇಪ್ಪತ್ತೈದು ಇಪ್ಪತ್ತೈದು ಏರಿಸಿ ದಿಡ್ನೂರ್ ತಂದು ಮತ್ತೆ ದಿಡ್ನೂರ್ ಐತೆ ಜಗಳ ಐತೆ ಮತ್ತೆ ಕನ್ಫ್ಯೂಸ್ ಮಾಡಿ ಅವ್ರು ನಾವು ಗುದ್ದಾಡಿ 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 ಅಂದ್ರ ಒಮ್ಮೆಗೆ ಅಷ್ಟು ಹಗರವಾಗಿ ಹಣ್ಣಾಗಿಲ್ರಿ ಅದ. ಅದ ಹಿಂದಿನೇನೆ ಎಲ್ಲಾರು ಗುದ್ದಾಡ್ಯಾರ, ಅದಕ್ಕೆ ಏನೇನು ಗುದ್ದಾಡ್ಯಾರ ಗುದ್ದಾಡ್ಯಾರು. ಯಾಕಂದ್ರೆ ನನಗ ಅದು ಪರ್ಸನಲ್ ಆಗಿ ಒಬ್ಬ ಗೊತ್ತಿರ್ತೈತ್ರಿ. ಯಾಕಂದ್ರೆ ಜಿಲ್ಲಾಧಿಕಾರಿಗೆ ಎಸ್ ಪಿ ಅವ್ರಿಗೆ ನಾನು ಒಬ್ಬನೇ ಪರ್ಸನಲ್ ಆಗಿ ಹೆಚ್ಚು ಜಾಸ್ತಿ ಕಾಂಟ್ಯಾಕ್ಟ್ ನಮ್ಮ ಗುರುಗಳು ದೇವ್ರದ ಈ ವೇದಿಕೆ ಬಿಟ್ಟು ಬಿಟ್ಟಿದ್ದು ಹುಡುಗಿರಿ. ಯಾಕಂದ್ರಲ್ಲ ದೇವ್ರ ಶಾಂತ ಶಾಂತ ಜಗಳಕ್ಕೆ ಯಾಕಂದ್ರೆ ಇದೇನು ಕಂಟ್ರೋಲ್ ಆಗೋ ಮಂದಿ ಅಲ್ರಿ. ಇದು ಐದು ನಿಮಿಷ ತಡ್ಕೋದಿಲ್ರಿ ಇವ್ರ. ತಡ್ಕೊಂಡ್ರ ಯಾಕ ರೈತ ಸಂಘದವ್ರ ಗುರುಗಳ ಮತ್ತ ಅಧ್ಯಕ್ಷ ಅದೇನ್ ಬೇಕಾದ್ರೆ ತಮ್ಮ ಪ್ರಾಣ ಒತ್ತೆ ಇಟ್ಟ ಯಾವ ಮಾಲಕ್ ಎಂತಾವ ಇರ್ಲಿ, ಸರ್ಕಾರ ಎಂತದು ಇರ್ಲಿ, ರೊಕ್ಕ ಕೊಡಿಸ್ತಾರ ಅನ್ನೋ ಕರೆಯಾಗಂತ್ರ ಇವತ್ತ ಆ ಗಟ್ಟಿತನಕ್ ತಂದ ಇವತ್ತ ಅದು ಹಣ ಎರಡ್ನೂರು ರೂಪಾಯಿ ಪ್ರಾರಂಭ ಆತ್ರಿ. ಇವ್ರು ಗೊತ್ತಾತ ನಾವು ನೂರು ಟನ್ ಬೆಳ್ತಕ್ಕಂತವಂಗ ಹತ್ತು ಸಾವಿರ ಲಾಭ ಆತು.
ಸಾವಿರ ಟನ್ ಬೆಳೆ ಒಂದು ಲಕ್ಷ ಲಾಭ ಆತು. ಎರಡ್ನೂರು ಬತ್ತಂದ್ರೆ ಅದು ಇಪ್ಪತ್ತು ಸಾವಿರ, ಎರಡ್ ಲಕ್ಷ ರೂಪಾಯಿ ಲಾಭ ಆತು. ಇದು ಚಾಲೂ ಆತು ಯುದ್ಧ. dc ಅವ್ರ ಕಡೆ ಮತ್ತೆ ಹೋದುವ, ಮತ್ತೆ ಚಾಲೂ ಒಪ್ಪವ್ರಲ್ಲ ನಾವು. ಐದ್ನೂರು ನಮ್ಗೆ, ನಮ್ದು ನಮ್ದು ಐದ್ನೂರ, ಇವ್ರದ್ದು ಈಗ ಎರಡ್ನೂರ, ಇನ್ನ ಮುನ್ನೂರು ಬರ್ತೈತಿ. ಹತ್ತು ಜಗಳ ಜಗಳ ಹತ್ತು ಹತ್ತು ಹತ್ತು. ಮತ್ತ dc ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ರು, ಅಧ್ಯಕ್ಷರ ಇನ್ನು ಒಂದು ರೂಪಾಯಿ ಕೊಡಂಗಿಲ್ಲ, ಬೇಕಂದ್ರೆ ಅವ್ರ ಕಾರ್ಖಾನೆ ಬಂದಿರ್ತಾರತ್ತ, ಇಲ್ಲ ಅಂದ್ರೆ ನಾವೆಲ್ಲ ಬೀದಿಗೆ ಬರ್ತು, ದಯವಿಟ್ಟು ಆಗಂಗಿಲ್ರಿ. ನಾ dc ಸಾಹೇಬ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಹೇಳ್ಬಿಟ್ನಿ, ಸರ್ ಒಟ್ಟ ಕಾರ್ಖಾನೆ ಮಾಲೀಕರು ತೆಪ್ಪಿ ಪೂರ್ಣ ಹಚ್ಚಕ್ ಹೋಗ್ಬಿಡ್ರತಿ, ಅವ್ರ ನಿಮ್ ಮನೆಗೆ ಬಂದ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರ ನಿಮ್ಮ ಮನೆಗೆ ಬಂದ ಹಣ ಕೊಡೋ ಪರಿಸ್ಥಿತಿ ನಾವು ಮಾಡ್ತೀವಿ. ಗುರುಗಳನ್ನ ಶಶಿಕಾಂತ್ ಗುರೂಜಿ ನೇತೃತ್ವದೊಳಗ ನೀವು ಶಾಂತ ಬಿಡ್ರಿ ಸಾಹೇಬ್ರ ಅಂತ ಹೇಳ್ಬಿಟ್ನಿ. ಅವಾಗ ಜನಾಂದೋಲನ ಸ್ಟಾರ್ಟ್ ಆಯ್ತು. ದಿವಸ ಲಕ್ಷ ಎರಡ್ ಲಕ್ಷ ಮಂದಿ ಬರಾಕೈತು. ಅಟೋಟಿಗೆ ನಮ್ಮ ಮೀಡಿಯಾ ದೇವರುಗಳ ಇವರು ರೆಡಿ ಆದ್ರು. ನಮ್ಮ ವಿಜೇಂದ್ರ ಅವರು ಕೂಡ ಅವರು ಕೂಡ ಬಂದು ಇಲ್ಲಿ ಪಾಪ ಅವರು ಕೂಡ ಪಕ್ಷಾತೀತವಾಗಿ, ಯಾಕಂದ್ರೆ ಪಕ್ಷನ ಹೊರತುಪಡಿಸಿ ವಿಜೇಂದ್ರ ಅವರು ಬಿಜೆಪಿ ಅಧ್ಯಕ್ಷರು ಅವರು ಕೂಡ ಬಂದು ಇಲ್ಲಿ ಒಂದು ಸ್ವಸ್ತಿ ಮಾಡಿ ಈ ಚಳವಳಿಗೆ ಶಕ್ತಿ ಕೊಟ್ರು. ನನ್ನೆಲ್ಲಾ ಮೀಡಿಯಾ ದೇವರುಗಳು ಹರವತಿ ಸರ್ಕಾರ ಕಂಠಿಸ್ರು. ಅದು ಮುಖ್ಯಮಂತ್ರಿ ಸಾಹೇಬ್ರಿಗೆ ಹೋತ್ ಅವಾಗ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಮುಖ್ಯಮಂತ್ರಿ. ಯಾಕಂದ್ರೆ ಇದು ಏನಾಗೈತ್ರಿ ಅಜರ, ಈ ಕಾರ್ಖಾನೆ ಅವ್ರು ಹೆಂಗೈತಿ ಅಂದ್ರ ಈ ಸರ್ಕಾರದ ಮಾತು ಕೇಳೋರಲ್ಲಿ ಇವ್ರು ಅಷ್ಟ. ಯಾಕಂದ್ರೆ ಸರ್ಕಾರದಾಗ ಇದ್ದವ್ರ ಹೆಂಗ್ ಮಾತು ಕೇಳ್ತಾರ, ಅದಕ್ಕಾಗಿ ಸರ್ಕಾರ ಮಾತು ಕೇಳೋರಲ್ಲ. ನಾವ ಇನ್ ಹೆಂಗ ತಲೆ ಓಡಿಸೋದಪ್ಪ ಅಂತೇಳಿ ಚಿಂತನೆ ಮಾಡಿದ್ವಿ. ಹಿಂಗಾರ ರೊಕ್ಕ ಬರಂಗಿಲ್ಲ ನಮ್ಗೆ, ಎರಡ್ನೂರು ಸಿಕ್ತು, ಇನ್ನ ಪಡ್ಕೋಬೇಕು, ನಮ್ದೊಂದು ಗುರಿ ಇಟ್ಕೊಂಡಿದ್ದು ಇಷ್ಟು ತಗೋದಪ್ಪ ಅಂತೇಳಿ ಒಂದು ಸಾವಿರ ಸಾವಿರ ಟನ್ ಬೆಳೆಯವ್ರನ್ನ ನಾವು ಸಾವಿರ ಜೊ ಮಂದಿ ಜೊತೆ ಮಲ್ಲಪ್ಪಣ್ಣ, ನಾವ ಕೆಂಪಣ್ಣ, ಈ ಸಿರ್ಸೈಲ ಇದೆಲ್ಲ ಟೀಮ್, ಲಕ್ಕಣ್ಣ ಗುರುಗಳೆಲ್ಲ ಟೀಮ್ ವಿಚಾರ ಮಾಡಿದ್ವಿ. ಎಷ್ಟು ತಗೊಂಡ್ರೆ ಹೆಂಗ ತೀರುದು, ಏ ನಮ್ದೊಂದು ಟಾರ್ಗೆಟ್ ಐತಿ, ಆ ಟಾರ್ಗೆಟ್ ಬೇಕಾದ್ದಾಗಿಲ್ಲ ಅವನವನು ಅದನ್ನ ತಗೊಂಡು ತೀರುದು. ಹಂಗಾರೆ ನಾವೇನ್ ವಿಚಾರ ಮಾಡಿದ್ವು, ಇನ್ ಕಾರ್ಖಾನೆ ಅವ್ರು ಕೊಡುದಿಲ್ಲತ್ತಾರು, ಇವ್ರು ಹಠಕ್ ಬಿದ್ರು, ಇನ್ ಹೆಂಗ್ ಹೋಗುದಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗೈತ್ಲೆ, ಇದಕ್ಕಾರ ಗಂಟು ಬೀಳೋಣ ಏನಾಕೈತಿ ಅಂತೇಳಿ ಹಿಂಗ ಅದು. ಯಾವಾಗ ರಾಷ್ಟ್ರೀಯ ಹೆದ್ದಾರಿಗೆ ಕರೆ ಕೊಟ್ಟು ಹಿಂಗ ಈ ಈ ಸಣ್ಣ ಡ್ಯಾಮ್ ಬೇಡ ದೊಡ್ಡ ಡ್ಯಾಮ್ಗೆ ಹೋಗೋಣ, ಒಮ್ಮೆ ಸಮುದ್ರದಾಗ ಗೊತ್ತಪ್ಪ ಅಂದ್ರ ಸರ್ಕಾರ ಆಟೋಮೆಟಿಕ್ ಮುಖ್ಯಮಂತ್ರಿ ಸೀರಿಯಸ್ ತಗೋತಾನ ಅಂತೇಳಿ ಈ ಮೀಡಿಯಾ ದೇವರುಗಳ ಆಶೀರ್ವಾದದಿಂದ ಚಾಲು ಆತ ಯುದ್ಧ. ಎಷ್ಟು ವಿದ್ಯಾರ್ಥಿಗಳು, ನಾಡಿನ ಸ್ವಾಮೀಜಿಗಳು, ಎಲ್ಲ ಮಾಜಿ ಸೈನಿಕರು, ನಾಡಿನ ಎಲ್ಲಾ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆ, ಪರ ದಲಿತ ಪರ ಸಂಘಟನೆಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಇದೊಂದು ಜನಾಂದೋಲನ ಆಗಕ್ಕೆ ಸರ್ಕಾರಕ್ಕ ಅವಾಗ ಭಯ ಬತ್ತು. ಸಾಹೇಬ್ರು ಇದ್ದವ್ರು ಅವಾಗ ಇದು ಹಿಂಗಾರ ಹಾಸ್ಕೋದಿಲ್ಲ, ಇದು ಕೈ ಮೀರಿ ಹೋಗ್ಕತಿ, ಮತ್ತ ಅವ್ರು ಗುರ್ಲಾಪುರದಾಗ ಬಿಲ್ಡಿಂಗ್ ಇದೆ ಆಗೋದು, ಅಲ್ಲಿ ಹೋಗ್ಬೇಕಂತೇಳಿ ಸಾಹೇಬ್ರು ಬಂದು, ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದ್ರು. ಎಚ್ ಕೆ ಸಾಹೇಬ ಪಾಟೀಲ್ ಸಾಹೇಬ್ರು ಬಂದಾಗ ನಾವು ಹಂಗ ಸಣ್ಣ ಹುಡುಗರು ಹಂಗ ಪಾಠ ಮಾಡಿದ್ರು, ಅವ್ರಿಗೂ ಇದ್ದಟ್ಟು ಒಂದ್ ನಲವತ್ತೈದು ನಿಮಿಷ ಹೇಳಿದ್ವು ಎಲ್ಲ ಏನೇನೈತಿ. ಅವ್ರಂದ್ರು ನಾ ಬಂದದಕ್ಕೆ ಒಂದ ನೀ ಎಂಟು ಹತ್ತ ವಿಚಾರಗಳನ್ನ ಹೇಳಿ ನಾನು ತಲಿ ಬ್ರೇನ್ ಮಾತು ಬಾರಿದಪ್ಪ, ಇನ್ನು ಬ್ಯಾಡ ನನಗೇನ್ ನೆಗುದಿಲ್ಲ, ಇದು ಕೆಲಸ ಆಗಲ್ಲ ವ್ಯವಹಾರ ಐತಿ, ನಾ ಹೋಗ್ತೇನೆ ಬೆಂಗಳೂರಿಗೆ, ಮತ್ತೆ ನಾಳೆ ಸಾಹೇಬ್ರಿಗೆ ಕಳಿಸೋಣ ಅಂತೇಳಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿ ಮರುದಿವ್ಸ ಕೂಡ ಇವ್ರು ಬಂದ್ರು. ನಾವು ಕರೆ ಕೊಟ್ಟಿದ್ದು ನಮ್ದೆಲ್ಲ ತಯಾರಿ ಐತಿ ಯುದ್ಧ ರೀ. ಸುಮಾರು ಐವತ್ತು ಲಕ್ಷ ಮಂದಿ ರಾಜ್ಯದಾಗ ಬರಾಕ್ ರೆಡಿ ಇದ್ರ ಬೀದಿಗೆ. ಆದ್ರೂ ಶಿವಾನಂದ ಸರ್ ಬಂದ, ಇಲ್ಲ ನಿಮ್ ಕೈ ಮುಗಿತು, ದಯವಿಟ್ಟು ನಂದು ತಪ್ಪೈತಿ, ನೀವು ಸಹಕರಿಸ್ರಿ, ನಾಳೆ ಒಂದ್ ದಿವಸ ಎರಡು ದಿವಸ ಅವಕಾಶ ಕೊಡ್ರಿ, ನನ್ನ ಜವಾಬ್ದಾರಿ ಐತಿ, ನಾನು ಯಾವುದೇ ಪರಿಸ್ಥಿತಿ ಒಳಗ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತನೋ ಅನ್ನುವಂಥದನ್ನ ನಮಗೆಲ್ಲ ವಿಶ್ವಾಸ ಕೊಟ್ಟು, ನಮಗೂ ಕೂಡ ಬಹಳ ಪ್ರೆಷರ್ ಐತೆ, ಬ್ಯಾಡ್ರಿ ಅಧ್ಯಕ್ಷರ ಒಟ್ಟ ನೀವು ಎಲ್ಲ ರೆಡಿ ಐತಿ ನಮ್ಮದೀಗ, ಲಕ್ಷಾಂತರ ಮಂದಿ ನಾವೆಲ್ಲ ಅಡಿಗೆ ಮಾಡ್ಸಾತು, ಅಲ್ಲೆಲ್ಲ ಸ್ಟೇಜ್ ಬಡ್ದು ಹೆದ್ದಾರಿ ಒಳಗ ರೆಡಿ ಐತಿ, ನೀವೇನೋ ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನಾವ್ ಯುದ್ಧಕ್ಕೆ ಹೋಗೋದು ನಕ್ಕಿನ ರೀ, ಅದೇನ್ ಬೇಕಾದಾಗಿಲ್ರಿ ಅಂದ್ರ. ಆದ್ರೂ ನಮ್ ಜನರಿಗೆ ನಾವು ಮನವರಿಕೆ ಮಾಡ್ಕೊಂಡು ಸರ್ಕಾರ ಬಂದು ನಮ್ಗೆ ಒಂದ್ ಬಿಟ್ಟು ಎರಡು ಸಲ ಇವತ್ತು ಇಲ್ಲಿ ಗುರ್ಲಾಪುರದಾಗ ಬಂದು ನಮ್ಮ ಶಶಿಕಾಂತ್ ಗುರೂಜಿ ಅವರು ಮತ್ತು ಅಜ್ಜಾರ್ ನೇತೃತ್ವದಾಗ ಗುರ್ಲಾಪುರದಾಗ ಬಂದ ಕೈ ಮುಗಿದ ನೀವು ದಯವಿಟ್ಟು ಸಹಕಾರ ಮಾಡ್ರಿ ಅಂದಾಗ ಆ ಗೌರವವನ್ನ ನಮ್ಮ ಮೀಡಿಯಾ ಮುಖಾಂತರ ನಾವು ಮತ್ತು ಕೂಡ ನಾವು ಯಾಕಂದ್ರೆ ರೈತಂದ್ರೆ ಪಟ್ನ ಕರಿಗ್ ಬಿಡ್ತು, ಯಾಕಂದ್ರೆ ನಮ್ಮ ಬ್ಲಡ್ ಏನೈತಿ ಪಟ್ನ ತಿಳು ದುಡು ದುಡು ತಿಳು ಆಗಿಬಿಡ್ತದೆ. ಹಿಂಗಾಗಿ ಆಯ್ತಡ್ರಿ ಇರುವ ತಕ್ಕ ಒಂದೆರಡು ತಗೋರೈತೆ ಅವಕಾಶ ಕೊಟ್ಟು ಅವರು ಕೂಡ ಅದರಂತೆ ಮಂತ್ರಿ ಅವರು ಹೋಗಿ ಕಾರ್ಖಾನೆಯವ್ರ ಜೊತೆ ಮುಖ್ಯಮಂತ್ರಿ ಅವರು ಕೂಡ ಬಹಳಷ್ಟು ಡಿಸ್ಕಷನ್ ಆಯ್ತು. ಎರಡು ದಿನ ನಿರಂತರ ಮೂರ್ನಾಲ್ಕು ಕ್ಯಾಬಿನೆಟ್ದಾಗ ಕೂಡ ಮೂರ್ನಾಲ್ಕು ತಾಸ ನಿರಂತರ ಮೀಟಿಂಗ್ ಆಯ್ತು. ಇದನ್ನ ಏನ್ ಮಾಡಿ ಪರಿಹಾರ ಮಾಡ್ಬೇಕು ಅನ್ನುವಂಥ ಚಿಂತನೆ ಕೂಡ ಬಹಳಷ್ಟು ಗಂಭೀರವಾಗಿ ನಡೀತು. ಅಷ್ಟಾದ್ರೂ ಕೂಡ ನಮ್ದೊಂದು ನಿನ್ನೆ ಒಂದು ಹತ್ತು ಹದಿನೈದು ಸಾವಿರ ಜನ ರಾಷ್ಟ್ರೀಯ ಹೆದ್ದಾರಿಗೆ ಹೋದ್ರ, ಯಾಕಂದ್ರ ಅದ್ ನನಗ ಗೊತ್ತಿದ್ರಿಕಿಲ್ರಿ, ಅದ ಸಾಹೇಬ್ರಿಗೂ ಗೊತ್ತಿಲ್ಲ, ಎಸ್ ಪಿ ಸಾಹೇಬ್ರಿಗೂ. ಇವ್ರಿದ್ದವ್ರ ಏನು ಅಧ್ಯಕ್ಷ ಹೆಂಗೆ ನಿನ್ನ ಕಂಟ್ರೋಲ್ ಇಲ್ಲ ಹೆಂಗ್ ಹೋದ್ರ ಜನಕ್ಕ ಆಕ್ರೋಶ ತಡ್ಕೊಳಕ್ ಆಗಿಲ್ಲ. ಹತ್ತು ಲಕ್ಷ ಸೇರ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದು, ಅದು ಒಂದ್ ಸ್ವಲ್ಪ ಸೋಸಿ ಒಂದ್ ಹತ್ತು ಸಾವಿರ ಹೋಗಿದ್ದು ಮ್ಯಾಳ, ಮತ್ತೆ ಏನ್ ಯಾಕೈತೆ ಆಗಲಿ ಅಂತೇಳಿ ಅವ್ರು ಹೋಗಿ ಹುಲಿಗಳು ಹುಯ್ಯಿ ಅಂತೇಳಿ ಅಲ್ಲಿ ಜನಾಂದೋಲನ ಅಲ್ಲಿ ನಡೆದು ಬಿಟ್ಟು ರಸ್ತೆಗೆ ಸಾಹೇಬರಿದ್ದವ್ರು ಅಲ್ಲಿ ಗಲಾಟೆಗ ಅಂತ ನನಗೆ ಫೋನ್ ಹಚ್ಚಿದ್ರು. ಮತ್ತೆ ಈ ಕಡೆ ಹೋಗಿ ಯಾರ್ಯಾರೋ ಕಲ್ಲು ಗೆದ್ರು. ಯಾಕಂದ್ರೆ ಏನೈತ್ರಿ, ಯಾರೋ ಕೆಡಿಸ್ಬೇಕು ಬಂದ್ರಪ್ಪ ಅಂದ್ರ ನಿಮ್ಮಂತವ್ರ ನಮ್ಮ ಶಶಿಕಾಂತ್ ಗುರೂಜಿ ದೇವ್ರ ಇಲ್ಲಿದ್ದಾಗ ಹಾಳು ಮಾಡಕ್ಕ ನಮ್ಮಂತವ್ರ ಒಬ್ಬರ ಒಂದು ಶಕ್ತಿ ಮ್ಯಾಲ ಹತ್ತು ಸಾವಿರ ಮಂದಿ ಇದ್ರೆ ಒಂದು ಹತ್ತು ಇಪ್ಪತ್ತು ನಿಮಿಷನಾಗ ಅವ್ರೆಲ್ಲ ಕವರ್ ಮಾಡಿ ಎಲ್ಲಷ್ಟು ಅವ್ರ ಇದನ್ರಿ ಯಾವ್ದು ರಸ್ತೆನ ಕ್ಲಿಯರ್ ಮಾಡಿಸಿ ಅವ್ರಿಗೆ ಅನುಕೂಲ ಮಾಡಿಸಿ ಒಂದು ಕೂದು ಗೊಂಕ ಆಗಲ್ದಂಗ ಸಾಹೇಬ್ರು ಬರ್ಗುಡ್ದ ಸಜ್ಜು ಮಾಡಿ ಇಟ್ಟಿದ್ರು ಮೇಳ. ಅದು ನನ್ನ ರೈತ ದೇವರುಗಳು ಪಾಪ ಇವ್ರಿಗೆಲ್ಲ ಏನ್ ಬೇಕಂತ ಮಾತಾಡ್ತೇನ್ರಿ ನಾವು ಒಮ್ಮೆ ಸೀಟ್ನಾಗ ಶಾಂತ ಕುಣ್ಸೋದಕ್ಕೆ ಎಲ್ಲ ದೊಡ್ಡವ್ರು ಇರ್ತಾರಲ್ಲ, ಸಾವಿರ ಟನ್ನ ಐದ್ನೂರು ಟನ್ನ ಬೆಳಿತಕ್ಕಂಥ ರೈತರು ಎಲ್ಲ ನಾಗಳು ಏನೇನೋ ಮಾತಾಡ್ತಿರ್ತಾರೆ. ಯಾಕಂದ್ರ ಈ ಮಾಬು ಕಂಟ್ರೋಲ್ ಆಗ್ಬೇಕಂತಂದ್ರ ನನ್ನವ್ರ ಯಾಕಪ್ಪ ಇವ್ರು ನಾವ ಹಣ ಇಸು ಕೊಡತ್ತವ್ರು ನಮ್ಮವ್ರದಾರು ಒಂದ್ ತಪ್ಪು ತಿಳ್ಕೊರಕ್ಕರೆ ಕಂಟ್ರೋಲ್ ಮಾಡ್ಬೇಕಾಕತಿ. ಇವ್ರ ಇವತ್ತು ಅಧಿಕಾರಿಗಳು ಬರ್ಲಿ, ತಾವೆಲ್ಲರೂ ಬರ್ಲಿ, ಇವ್ರು ನಮ್ಮನ್ನ ನಂಬಿ ಬಂದಿರ್ತಾರ, ಒಬ್ಬ ಲೀಡರ್ಗಳು ನಂಬಿ ಬಂದಿರ್ತಾರ, ಅವ್ರು ಹೆಂಗ್ ಕಳಿಸ್ಬೇಕು ಜವಾಬ್ದಾರಿ ಇರ್ತದೆ. ಇದೆಲ್ಲ ಕೂಡ ಆತು. ಬೆಂಗಳೂರು ಮಟ್ಟದಾಗ ಮೀಟಿಂಗ್ ಆತು ಕೂಡ. ನಿನ್ನೆ ನನಗೂ ಕೂಡ ಮುಖ್ಯಮಂತ್ರಿ ಅವರು ಮಾತಾಡ್ರು. ನಾ ಅಲ್ಲಿ ಗಲಾಟೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ತಹಸೀಲ್ದಾರ್ ಇಲ್ಲಿ ಸೆಟ್ ಮಾಡಿರ್ರಿ, ಆ ಗಲಾಟೆಯಾಗ ಅಂದ್ರೆ ಅಲ್ಲಿ ಹೋದ್ನಿ, ಅದನ್ನೆಲ್ಲ ಶಾಂತ ಮಾಡ್ಬಿಡ್ದ ನಮ್ಮ ಸಾಹೇಬ್ರು ಮತ್ತ ಸಿ ಎಂ ಅವ್ರಿಗೆ ಅಲ್ಲಿಂದ ಇವ್ರಿಗೆ ಫೋನ್ ಬಂತು. ಸಿ ಎಂ ಅವ್ರ ಜೋಡಿ ನಾನೊಂದು ಐದಾರು ಏಳು ನಿಮಿಷ ಮಾತಾಡಿ ನಾನು ಗಟ್ಟಿಯಾಗಿ ಹೇಳಿ, ಸರ್ ಅದೆಲ್ಲ ಬೇಡ, ನಮ್ದ ಟಾರ್ಗೆಟ್ ರೀಚ್ ಐತಿ. ನಮ್ಮ ಹಿರಿಯರೆಲ್ಲ ಕೂಡಿ ಮೂರ್ ಸಾವಿರದ ಒಂದು ನಾಲ್ಕುನೂರು ರೂಪಾಯಿ ನಮ್ಮದು ಹೆಚ್ಚು ಬೇಡಿಕೆ ಐತಿ. ಲಾಸ್ಟ್ ಒಂದು ನೂರು ರೂಪಾಯಿ, ಒಂದೊಂದು ನೂರು ರೂಪಾಯಿದಾಗ ಒಂದ ರೂಪಾಯಿ ಕಡಿಮೆ ಆದ್ರ ಸ್ವಾಮಿಗಳನ್ನ ನನ್ನ ಕೂಡಿ ಇಲ್ಲ ತೆಗ್ಗ ತೆಗಿತಾರೋ, ಇದ ಮಂದಿ ಉದ್ಧಾರ ಮಾಡಿದವ್ರಿಗೆ ಕೇಳಿಲ್ಲ, ಮ್ಯಾಲ ಆದೋಗ್ಬಿಡ್ತಾರ್ರಿ ಅಂತ ಹೇಳಿ ಮುಖ್ಯಮಂತ್ರಿ ಅವ್ರು. ಅವೆಲ್ಲ ಭಾಗ್ಯಗಳು ರಗಡ್ ಕೊಡತ್ತೀರಿ, ಅವ್ರೇನು ಕೇಳಿದ ಭಾಗ್ಯ ಕೊಡತ್ತೀರಿ. ನಾವು ಲಕ್ಷಾಂತರ ಜನ ಇವತ್ತು ಅನ್ನ ಹಾಕಿ ಟ್ಯಾಕ್ಸ್ ಕಟ್ಟಿ ಇವತ್ತು ಕಬ್ಬು ಬೆಳೆಗಾರರು ಬೀದಿಗೆ ಬಂದು ತಾವು ದಯವಿಟ್ಟ ಆ ಇದನ್ನ ಬೆಲೆ ನಿಗದಿ ಮಾಡ್ಬೇಕನ್ನುವಂಥದ ನೀವು ಗೌರ್ಮೆಂಟ್ ಟ್ಯಾಕ್ಸ್ ದಾಗಿಂದ ಕೊಡ್ರಿ. ಕಾರ್ಖಾನೆ ಅವರು ನಾವು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಹೆಚ್ಚಿಗೆ ಕೊಡಕ್ಕಾಗುದಿಲ್ಲ ಅಂತಂದ್ರ ನೀವು ಕೊಡ್ರಿ ಅಂತ ಹೇಳಿ ಮುಖ್ಯಮಂತ್ರಿ ಅವ್ರು ನೀವು ಕೊಡ್ರಿ. ಸಾವಿರ ಕೇಳ್ರಿ, ಇವ್ರ ಜೋಡಿ ಹತ್ತು ನಿಮಿಷ ಕೊಟ್ರಿ. ಮತ್ತೆ ಮುಖ್ಯಮಂತ್ರಿಗೆ ಸಿಕ್ಕಾಪಟ್ಟೆ ಸೀಟಿಗೆ ಬರಂದ್ರೆ ಇವ್ರ ಕೈಯಾಗ ಫೋನ್ ಕೊಟ್ರು. ಇವ್ರಿಗೆ ಹೇಳ ಏನ್ರಿ ನೀವು ಉತ್ತರ ಕರ್ನಾಟಕ ಈ ಭಾಗದ ಹುಲಿಯಾಗಿ ಇದೊಂದು ಎರಡ್ನೂರು ರೂಪಾಯಿ ಯಾವಾರ ಬಗೆಹರ್ಸಕ್ ಆಗುವಂತ ಹೇಳಿ ಇವ್ರಿಗೂ ಬೈದ್ನಿ. ಹೌದ್ರಿ, ಮತ್ತೆ ನಾ ಅಲ್ಲಿ ಬೇರೆ ಆ ಮಂದಿನ ಸಂಭಾಳಿಸ್ಬೇಕ್ರೆ ರಸ್ತಾದಾಗ ಅದೊಂದ ಇಲ್ಲಿ ಹೋರಾಟ, ಈ ಟೆನ್ಷನ್. ಮತ್ತ ಇವ್ರು ನಮ್ಮ ಭಾಗದವ್ರದವ್ರು ನಮಗ್ ಸ್ವತಃ ಐತಿ. ಮತ್ ಮಂತ್ರಿಯವ್ರು ಯಾಕಾಗಿರಿ ದಬಾಶಿ ಒಂದ್ ನೂರ ಎರಡ್ನೂರು ರೂಪಾಯಿ ಬಿಡುಗಡೆ ಮಾಡಿಸ್ಬಿಟ್ರೆ ಕಾರ್ಖಾನೆ ಅವ್ರು ಒದ್ದಾಡ್ತಾರೆ, ಎಟ್ಟು ಗುದ್ದಾಡೋರ್ದ್ರಿ. ನಾವ್ ಬೇರೆ ನೋಡ್ರಿ, ನಾವು ಕಬ್ಬು ಕಡಿಬೇಕಾಗಿತ್ತು, ಬೇರೆ ಬೆಳೆ ಮಾಡ್ಬೇಕಂದ್ರೆ ದಬಾಶಿ ಇವತ್ತ ಅವರು ಕೂಡ ಸರ್ಕಾರದಿಂದ ಐವತ್ತು ರೂಪಾಯಿ ಅಂತಂದ್ರ ನಂಗೆ ಮಂತ್ರಿ ಅವ್ರು, ಏ ಐವತ್ತಾಗಿ ಇವತ್ತ ಇಲ್ರಿ ಅನ್ಯ ಒಂದು ರೂಪಾಯಿ ಕೂಡ ಕಡಿಮೆ ಆದ್ರೆ ನಾವು ಚಳವಳಿ ಹಿಂಗ್ ತಕ್ಕೊಂಡಿಲ್ಲ, ನಮ್ ಗುರುಗಳ ಆದೇಶ ಆಗೈತಿ, ಇದು ಹುಲಿ ಒಮ್ಮೆ ನೋಡಿತಪ್ಪ ಅಂದ್ರ ಅದು ಹೊಳ್ಳಿ ವಾಪಸ್ ಬರಕ್ ಸಾಧ್ಯ ಇಲ್ಲ, ಅದ ಮುನ್ನೂರು ಆಗಬೇಕನ್ನಂದ್ರೆ ಅವರು ಕೂಡ ಸರ್ಕಾರದಿಂದ ಒಂದು ನೂರು ರೂಪಾಯಿ ಘೋಷಣೆ ಮಾಡ್ತಕ್ಕಂಥ ಸಂದರ್ಭ ಇವತ್ತ ಈ ಪರಿಸ್ಥಿತಿ. ಈ ಗುರ್ಲಾಪುರ ಐತಿಹಾಸಿಕ ಚಳವಳಿಯಿಂದ ಮತ್ತೆಲ್ಲ ನನ್ನ ಮೀಡಿಯಾ ದೇವರುಗಳೆಲ್ಲರೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸರ್ಕಾರದಿಂದ ನೂರು ರೂಪಾಯಿ ಕೊಡ್ತಕ್ಕಂಥ ವಿಚಾರಕ್ಕೆ ಬಂದಿರತಕ್ಕಂಥದ್ದು ಗುರ್ಲಾಪುರ ವೇದಿಕೆಯಿಂದ. ಇದು ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಕಷ್ಟ ಅಲ್ಲ, ಇಡೀ ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಒಂದು ನೂರು ರೂಪಾಯಿ ಒಂದು ಟನ್ನಿಗೆ. ನೆನಪಿಟ್ಕೋರಿ, ಕರ್ನಾಟಕದ ರೈತರಿಗೆ ಒಂದೊಂದು ಟನ್ನಿಗೆ ಒಂದು ನೂರು ರೂಪಾಯಿ. ಇದೇನು ಬಹಳ ಅಂತೇಳಿ ಅಲ್ಲ. ಇವತ್ತಿನ ಸಂದರ್ಭ ನಾವು ಕಾರ್ಖಾನೆಗಳನ್ನ ಬಂದಿಟ್ಕೊಂಡು ಹೋರಾಟ ಮಾಡತ್ತು, ಮತ್ತೆ ನಾವು ಅಧಿವೇಶನದಾಗ ಜಾಸ್ತಿ ಕೇಳೋದೈತೆ ಹೋರಾಟ ಮಾಡೋಣ್ರಿ, ಹೌದಲ್ಲ? ಆ ಸಂದರ್ಭದಾಗ ಆಯ್ತು ಆ ಹೋರಾಟ. ಕರೆಂಟು ಕೇಳ್ಬೇಕಾಗೈತಿ. ಕರೆಂಟು ಈಗ ಏಳು ತಾಸು ಸಾಲು ಆತ್. ರಾತ್ರಿ ಹಗಲಿ ನಮಗ ನೀರ್ ಹಾಸಾಕ, ನಾವು ಹಗಲಿ ನೀರ್ ಹಾಸ್ಬೇಕಾಗಿತ್ತು, ರಾತ್ರಿ ನಾವ್ ಯಾಕೆ ನೀರ್ ಹಾಸೋದು? ಯಾಕಂದ್ರ ರಾತ್ರಿ ನೀರ್ ಹಾಸಕ್ ಆಗವತ್ರಿ ಅಜ್ಜರ. ಹಗಲಿ ನಾವು ಹನ್ನೆರಡು ತಾಸು ನೀರ್ ಹಾಸಿ ಆರಾಮ್ ಮಕ್ಕೋಬೇಕು ಮಾಡ್ರ. ಇವ್ರಿಗೆ ಪುಕ್ಕಟ ಅನ್ನ ಹಾಕೋದು ಮತ್ತ ನಾವು ಯಾಕೆ ಸಾಯುದ್ರಿ? ಅದಕ್ಕ ಹಗಲಿ ಹನ್ನೆರಡು ತಾಸು ಕೂಡ ಕರೆಂಟ್ ಅನ್ನ ಕೊಡ್ಬೇಕನ್ನುವಂತ ಹೋರಾಟ ಅಧಿವೇಶನದ ಸಂದರ್ಭದಾಗ ಮಾಡೋಣ್ರಿ. ಈಗ ಇವೆಲ್ಲ ವಿಚಾರಗಳಾಗ್ಯಾವ ಶಿವಾನಂದ್ ಸರ್. ಈಗ ಇದು ಇದೆಲ್ಲ ಆಗೈತಿ, ಮಂದಿ ತಲೆಯಾಗ ಏನಾಗೈತಿ, ಇಷ್ಟೆಲ್ಲ ಮುನ್ನೂರು ರೂಪಾಯಿ ಗುದ್ದಾಡಿ ತಗೊಂಡು ಇನ್ನು ಪಕ್ಕ ಇವ್ರ ಕಾಟದಾಗ ಹೊಡೆದು ಇದನ್ನ ಲಾಭ ತಕ್ಕೋತಾರ ಅಂತ ತಲೆಯಾಗಿ.
ಅದಕ್ಕಾಗಿ ತಾವ ಮುಖ್ಯಮಂತ್ರಿ ಅವ್ರ ಕಡೆ ಒಂದ ಒಂದು ಎರಡು ಗಂಟೆ ತಡ್ರಿ, ಮುಖ್ಯಮಂತ್ರಿ ಅವ್ರ ಕಡೆ ಇವತ್ತೊಂದು ನಿಯೋಗ ಒಯ್ಯುವಂತದನ್ನ ಮಾಡ್ಬೇಕಾಗೈತಿ. ಏಕಕ್ಕ ಇರ್ಲಿ ಅಪ್ಪ, ಇರ್ಲಿ, ವಿಷಯ ಅದಿಲ್ಲ, ಹಂಗ ಮಾತಾಡಂಗಿಲ್ಲ, ಹಂಗಿರಂಗಿಲ್ಲ, ಇರ್ಲಿ, ನಡೀಲ್ಲ, ಹಂಗ ನಡೆಯಂಗಿಲ್ಲ, ಸರಿಯಂಗಿಲ್ಲ, ಇರ್ಲಿ. ಈಗ ಕೇಳ್ರಿ ಕಾಟದ್ದು ಸಾಹೇಬ್ರ, ಈಗ ಕೇಳ್ರಿ ವಿಷಯ.
ಏ ಅಜ್ಜ, ಏಯ್ ಕೂಡ್ರು ತಂದೆ, ಹಿಂಗ್ಯಾಕ್ ಮಾಡಕತ್ತಿ?
ಈಗ
ವಯಸ್ಸೇನಾಗ್ಯದ, ಕೂಡ್ರು ಜರ. ನೀನ್ ಹಂಗಿ ಕಾಲ ಡ್ಯಾನ್ಸ್ ಮಾಡಿಯಲ್ಲ ಅವಾಗ ತಿಳಿಲ್ಲ.
ಈಗ ಇಲ್ಲಿ ನೋಡ್ರಿ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಯಾಕ ಈಗ ಡಿಜಿಟಲ್ ಸರ ಸರ ಈಗ ಡಿಜಿಟಲ್ ಕಾಟ ಸರ, ಈಗ ಡಿಜಿಟಲ್ ಕಾಟ ಮಾಡಿಸಿರ್ಲ, ಆ ಡಿಜಿಟಲ್ ಕಾಟಾದಿಂದ ಅದಕ್ಕೊಂದು ಇಂಡಿಕೇಟರ್ ಇದ್ರೆ ಬರ್ತೈತಿ.
ಕೂಡ್ರು, ಶಾಂತ ಕೂಡ್ರು. ಏ ಒಬ್ರು ಮಾತಾಡಕ ಅಜ್ಜ ಹಂಗ್ ಮಾಡಬಾರ್ದಪ್ಪ, ಒಬ್ರು ಮಾತಾಡ. ಹಾ, ಇರ್ಲಿ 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 ಇರ್ಲಿ, ನೀ ಮಾತಾಡಕ್ಕೆ.
ಇಂಡಿಕೇಟರ್ ಅವ್ರು ನಾಲ್ಕಾರು ಪಿನ್ಗಳು ಇಟ್ಟಿರ್ತಾರ. ಈ ಇವ್ರಿಗೆ ಸಾಹೇಬ್ರಿಗೆ ಹೇಳಿಲ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಹೇಳಿದ್ರು. ಇಲ್ಲ ಹಂಗಲ್ರಿ ಸರ, ಅವ್ರು ಅಲ್ಲೂ ಮೋಸ ಮಾಡ್ತಿರ್ತಾರೋ, ಅದನ್ನ ಸೀಸ್ ಮಾಡಿಸ್ಬೇಕಂತ ಸಾಹೇಬ್ರಿಗೆ ಹೇಳತ್ತೋ, ಡೈರೆಕ್ಟ್ ಇಂಡಿಕೇಟರ್ ಡಿಸ್ಪ್ಲೇ ಹೋಗ್ಲಿ, ಇಲ್ಲ ಅಂದ್ರೆ ಕಂಪ್ಯೂಟರ್ ಇಟ್ಟ ಆಯ್ತು ಸರಿ ಹೇಳ್ರ ಆತು. ಮತ್ತ ರಿಕವರಿ ಒಳಗೂ ಮೋಸ ಆಗತೈತಿ, ತೂಕ ರಿಕವರಿ ಮತ್ತು ಕಬ್ಬಿನ ಬಿಲ್ ರೀ, ಇಷ್ಟೆಲ್ಲ ಮಾಡಿದ್ವು. ಇನ್ನು ಹದಿನಾಲ್ಕು ದಿವಸನಾಗ ಇವ್ರು ಬಿಲ್ ಕೊಡ್ತಾರಿಲ್ಲ ಅನ್ನೋವಂಥದ್ದು ಕೂಡ ಆಯ್ತು. ಅವಾಗೂ ನಾವು ಹೋರಾಟ ಮಾಡಕ್ ಹಚ್ಬೇಡ್ರಿ. ಇಲ್ರಿ, ಹದಿನಾಲ್ಕು ದಿವಸನಾಗ ಅವ್ರ ಮನೆದೇವ್ರು ಕೊಡ್ಬೇಕ್ರಿ, ಅವ್ರು ಏನಾರ ಮಾಡಿ ನಮಗ್ ಸಂಬಂಧ ಇಲ್ಲ. ಹಾ, ಕಾನೂನು ಐತಿ. ಇನ್ನು ಮುಂದೆ ಸರ ನೀವು ಸಚಿವರು ಅದಿರಿಲ್ರಿ, ಇನ್ನು ಮುಂದೆ ನೀವು ಹದಿನಾಲ್ಕು ದಿವಸನಾಗ ಕೊಡ್ಸಿದ್ರ ಹತ್ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿ ಕೊಡ್ಸ್ತಕ್ಕಂಥದ್ದು ಕಾನೂನು ಐತಿ, ನೀವು ಕೊಡಿಸುವಂತ ಕೆಲಸ ಮಾಡ್ಬೇಕು. ನಾವು ಎದಕ್ಕೆ ಯಾವ್ದವ್ರಿಗೆ ನಾವು ಬ್ಯಾಂಕ್ನಾಗ ಎಲ್ಲಾರ ಇಲ್ಲಿ ಸಾಲ ತಕೊಂಡಿರ್ತೀರಿ, ಸವಾರದ ಬ್ಯಾಂಕ್ನಾಗ ಅಲ್ಲಿ ಇಲ್ಲಿ ಅವ್ರು ಬಡ್ಡಿ ಕಟ್ಟಿದ್ರೆ ಬಿಡ್ತಾರ್ರಿ ಸರ್. ನಮ್ಮ ಏನೋ ತಮ್ಮ ಪುಕ್ಕಟೆ ಗಂಟದಾವ ತರೋ, ನಮ್ದು ಏನು ಪುಕ್ಕಟೆ ಎದ್ರಿ ಕಬ್ಬ, ಅವರು ಬಡ್ಡಿ ಕೊಡಬೇಕಾದ್ರೆ ಏನ್ ಬಿಡೇ ಇಲ್ಲ. ನೀವು ಹದಿನೈದು ದಿವಸನಾಗ ಕೊಡ್ಸ್ಲಿಕ್ಕೆ ಸರ್ಕಾರ ಜವಾಬ್ದಾರಿ ಇರ್ಬೇಕು. ನಾವು ಮಾತ್ರ ನಿಮ್ ಜೊತೆ ಅದ್ರಿ, ಯಾವ ಕಾರ್ಖಾನೆ ಕೊಡುದಿಲ್ಲ. ನಾವು ಒಂದು ಸಾವಿರ ಮಂದಿ ರೆಡಿ ಆಗತ್ತಾರ, ಎಲ್ಲಿ ಹೋಗವ್ರನ್ನ ತೂಕನು ಚೆಕ್ ಮಾಡವ್ರ, ರಿಕ್ವರಿ ನಾವು ಚೆಕ್ ಮಾಡವ್ರ, ನಮ್ದೊಂದು ಕಣ್ಣು ಇರೋದ್ರ, ಯಾಕಂದ್ರೆ ಕಬ್ಬು ನಮ್ಮದೈತೆ. ಅದಕ್ಕಾಗಿ ನಾವು ಕೂಡ ಅದಕ್ಕ ಗಟ್ಟಿಯಾಗಿದೀವಿ. ಇದೇ ರೀತಿ ಇವತ್ ಬೆಳಗಾವಿ ಜಿಲ್ಲೆ ಒಳಗ ಯಾವ ರೀತಿ ಇವತ್ತ ನಮಗ್ ಮುನ್ನೂರು ರೂಪಾಯಿ ಸಿಗ್ಲಿಕ್ಕೆ ಸಾಧ್ಯತೆ, ಬಾಗಲಕೋಟೆ, ಬಿಜಾಪುರ, ನಮ್ಮ Haliyal ಇವತ್ತೆಲ್ಲ ಭಾಗದಾಗ ಕೂಡ ಆ ರೈತರಿಗೂ ಅವ್ರು ನಮ್ಮವರು ಇದಾರೆ, ಅವರೆಲ್ಲ ಹೋರಾಟಕ್ಕ ಬೆಳಗಾವಿ, ಬಾಗಲಕೋಟೆ ಜನ ಕೂಡ, ಬಿಜಾಪುರ, ಯಾದಗಿರಿ, ಗುಲ್ಬರ್ಗ ಅಲ್ಲಿಂದ ಎಲ್ಲ ಕೂಡ ಇವತ್ತು ಜನ ಈ ನೂರು ರೂಪಾಯಿ ಏನೈತಿ ಇಡೀ ರಾಜ್ಯಕ್ಕೆ ಅನ್ವಯ ಆಕತ್ತಿದ್ದು ವ್ಯವಹಾರ ಬೇರೆ. ಕಾರ್ಖಾನೆ ಅವ್ರ ಕಡೆ ನೀವು ಹಣ ಗಳಿಸ್ಕೊಡ್ತಕ್ಕಂಥದ ಈ ಚಟುವಟಿಕೆಯನ್ನ ಇಡೀ ನಮ್ಮ ಈ ಉತ್ತರ ಕರ್ನಾಟಕ ಭಾಗಕ್ಕ ಈ ಕಾರ್ಖಾನೆ ಸುತ್ತ ಈಗಾಗಲೇ ಮಂಡ್ಯದವರವರ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ಯಾರ. ಸರ್ಕಾರದಿಂದ ಅವ್ರು ನೂರು ರೂಪಾಯಿ ಹೋಗ್ತಕ್ಕಂಥದ್ದು ಅವ್ರಿಗೂ ಹೋಗ್ತದೆ, ಅದೆಲ್ಲ ತೊಂದರೆ ಇಲ್ಲ. ದಯವಿಟ್ಟು ಈಗಾಗಲೇ ಯಾಕಂದ್ರೆ ಬಿಜಾಪುರ ಮತ್ತು ಬಾಗಲಕೋಟೆ ಒಳಗಲ್ಲಿ ಚಳವಳಿ ನಮ್ಮವ್ರು ಪ್ರಾರಂಭ ಮಾಡ್ಯಾರ, ಅದನ್ನು ಕೂಡ ದಯವಿಟ್ಟು ತಾವು ಸಹಕರಿಸ್ರಿ. ಇದು ಕಬ್ಬು ಬೆಳೆಗಾರರ ಬದುಕ ಆ ಬೀದಿ ಒಳಗೆ ಕೂತು ಕಾರ್ಖಾನೆಯವ್ರಿಗೂ ಕೂಡ ದಯವಿಟ್ಟು ನಾವ್ ಏನೇನೋ ಮಾತಾಡಿದ್ವು, ಕಾರ್ಖಾನೆ ಅವ್ರಿಗೆ ಏನೇನೋ ಬೇಕು, ದಯವಿಟ್ಟು ನೀವ್ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಬೇಜಾರು ಮಾಡ್ಕೋಬೇಡ್ರಿ ಅಂದ್ರೆ ಮತ್ತೆ ಇನ್ನೊಂದ್ ನೂರು ಎಕ್ಸ್ಟ್ರಾ ಕೊಟ್ಟಾಗುವತ್ತ ಕಾರ್ಖಾನೆ ಚಾಲೂ ಮಾಡ್ರಿ, ನಮ್ಮದೇನ್ ತೊಂದರೆ ಇಲ್ಲ. ಆದ್ರೂ ಏನೈತಿ, ಇವತ್ತ ನಾ ಯಾಕೆ ಇಲ್ಲಿ ನಿಮ್ಮನ್ನ ಕರೆಸ್ಬೇಕಾತಂದ್ರ, ಸರ್ಕಾರ ಗುರ್ಲಾಪುರದಾಗ ಬಿಲ್ ಫಿಕ್ಸ್ ಆಗೈತಿ, ಎರಡ್ನೂರು ಬಿಲ್ ಫಿಕ್ಸ್ ಆಗೈತಿ ಗುರ್ಲಾಪುರದಾಗ, ಇನ್ನೂ ಒಂದು ನೂರು ರೂಪಾಯಿ ಜಾಸ್ತಿ ಎಲ್ಲಿ ಆಗೈತಿ, ಅದು ಗುರ್ಲಾಪುರದಾಗ ಆಗ್ಬೇಕು. ಮತ್ ನಮ್ಮ ಶಶಿಕಾಂತ್ ಗುರುಜಿ ಮುರುಘರಾಜೇಂದ್ರ ಗುರುಗಳ ನೇತೃತ್ವದಾಗ ಅದು ಅಧಿಕೃತ ನಮಗೊಂದ ಆ, ತಾವು ಡಾಕ್ಯುಮೆಂಟ್ಸ್ ಕೊಟ್ಟ ಹೋಗ್ಬೇಕು, ನೀವು ಇಲ್ಲೇ ಬರ್ಬೇಕಂತೇಳಿ ನಾನು ನಿನ್ನೆ ಕೂಡ ಜಿಲ್ಲಾಧಿಕಾರಿ ಎಸ್ ಪಿ ಸಾಹೇಬರು ಒತ್ತಾಯ ಮಾಡಿದ ತಕ್ಷಣ ಆಯ್ತು ತಮ್ಮ, ಇಷ್ಟೆಲ್ಲ ಗುದ್ದಾಡಿದಿ, ಮತ್ತೆ ಇನ್ನು ಅದನ್ನಟ ಏನ್ ಬಿಡು ಬಿಡು ಮಗ ಅಲ್ಲಿನ ಹೆಂಗಿರು ಕರ್ಸೋಣ ಅಂತೇಳಿ ಅವರು ಕೂಡ ಇವತ್ತು ಕರ್ಸ್ಯಾರು. ದಯವಿಟ್ಟ ತಾವ ಆಯ್ತಾಯ್ತು ಸರ್, ಅವ್ರ ಕಾರ್ಖಾನೆ ಅವ್ರಿಗೂ ಕೂಡ ನಾವಿಷ್ಟು ಕಬ್ಬಿನ ಬಿಲ್ ಕೊಡ್ತು ಅಂತೇಳಿ ಬೋರ್ಡ್ ಹಚ್ತಕ್ಕಂಥದ್ದು ಮಾಡ್ರಿ. ಈಗಾಗಲೇ ಇವತ್ತ ನಮ್ಮಲ್ಲಿ ಹದಿಮೂರು ಹದಿಮೂರು ರಿಕವರಿ ಬಂದಿರತಕ್ಕಂಥವ್ರು ಎಲ್ಲಿ ಬೈಲಹೊಂಗಲ ಕಾರ್ಖಾನೆ ಅದು, ಅಂಥವ್ರಿಗೆ ಆ ರಿಕವರಿ ಆಧಾರ ಮೇಲೆ ಇದಕ್ಕಿಂತ ಮೀರಿ ಜಾಸ್ತಿ ಬೆಲೆ ಕೊಡ್ಬೇಕಾಗೈತಿ, ಅವ್ರು ಕೊಡ್ಲೇಬೇಕು, ಅವ್ರ ಮನೆದೇವ್ರು ಕೊಡ್ಬೇಕು, ಅದೇನು ಬಿಟ್ಟದ್ದಲ್ಲ. ಆ ಬೆಂಗಳೂರ ಸಭೆಯನ್ನು ಸರ್, ಒಬ್ಬ ಮುಖ್ಯಮಂತ್ರಿ ಸಭೆಯನ್ನ ಸುಮಾರು ಒಂದ್ ಎರಡು ಗಂಟೆ ಈ ಭಾಗದ ಹಲವಾರು ಒಂದು ಹತ್ತಿಪ್ಪತ್ತು ಮುಖಂಡರ ಜೊತೆ ಕರ್ಕೊಂಡು ಹೋಗಿ ಶುಗರ್ ಕಮಿಷನರ್ ಯಾಕಂದ್ರೆ ನಿಮ್ಗ ತಾಕತ್ ಮಾಡಕ್ರಿ. ಅದೇನಾಗೈತ್ರಿ, ನಿಮ್ಗ ಐದು ಮಂದಿ ಇಟ್ಕೊಂಡ್ ಅಲ್ಲಿ ಅಡ್ಡಾಡೋದು ಬೇಡ ಅನ್ನತ್ರು ಇಲಾಖೆಯಾಗ. ಒಂದ್ ಐವತ್ತು ಮಂದಿ ಇಟ್ಕೊಂಡ್ ಅಡ್ಡಾಡ್ರಿ ಅಂದ್ರ, ಏ ತಮ್ಮ ಇಲ್ಲಿ ಹೋಗುವ ಕಾರ್ಖಾನೆ ಚೆಕ್ ಮಾಡು, ಅದೇನಾಗೈತೆ ಅನ್ನಕ್ ಬರುತ್ತೆ. ಐದು ಮಂದಿ ಕಾಗಪತ್ರ ಮಾಡಕ ಸರಿ ಆಗೋದ್ ಜನ್ಮ, ಹತ್ತು ಹದಿನೈದು ವರ್ಷ ಆತ ಅದನ್ನ ಗುದ್ದಾಡತ್ತು. ಅದಕ್ಕಾಗಿ ದಯವಿಟ್ಟ ತಾವ ಇನ್ನ ಹಲವಾರು ವಿಚಾರಗಳು ಕೂಡ ಅದಾವು, ಅದ್ರ ಮುಖ್ಯಮಂತ್ರಿ ಅವ್ರ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು ಆಗ್ತೈತಿ. ಈಗ ಸರ್ಕಾರದಿಂದ ಅವರ ಏನನ್ನ ಇವತ್ತು ನಮಗ ಆ ವಿಚಾರಗಳಂತಂದ್ರ ಅನ್ನುವಂಥದ್ದು ಅಧಿಕೃತವಾಗಿ ನಂಗ ಬಾಯಲ್ಲಿ ಹೇಳ್ಬಿಟ್ನೆ ನೂರು ರೂಪಾಯಿ ಅಂತೇಳಿ, ಅದೇನಾಯ್ತು ನೋಡ್ಬೇಕಲ್ಲ ಕಬ್. ಹೌದೌದು ಸರ್. ಇನ್ನೊಂದ್ರಿ ಒಂದು ನೂರ ಹದಿನಾಲ್ಕು ರೂಪಾಯಿ ಸರ್, ಒಂದು ನೂರ ಹದಿನಾಲ್ಕು ರೂಪಾಯಿ ರೀ ಕಟಾವುದ್ರಿ. ಕಟಾವು ಮಾಡ್ತಕ್ಕಂಥದ ಅದು ಒಂದು ನಾಲ್ಕು ಕಾರ್ಖಾನೆ ಎರಡು ಮೂರು ಕಾರ್ಖಾನೆ ಅಷ್ಟೇ ಕೊಟ್ಟವ್ರಿ. ಇವತ್ತು ನಮ್ಮ ಸತೀಶ್ ಶುಗರ್ ಕೊಟ್ಟಿಲ್ರಿ, ಹಲವಾರು ಬೇರೆ ಬೇರೆ ಶಿವಶಕ್ತಿ ಕೆಲವು ಕಾರ್ಖಾನೆಗಳು ಕೊಟ್ಟಿಲ್ಲ. ಅದಕ್ಕಾಗಿ ಒಂದೊಂದು ಫ್ಯಾಕ್ಟ್ರಿ ಅವ್ರಿಗೆ ಕ್ಲಿಯರ್ ಮಾಡಿಲ್ರಿ ಸರ್. ಅದು ಒಂದು ನೂರ ಹದಿನಾಲ್ಕು ರೂಪಾಯಿ ಕೂಡ ಸ್ಟ್ರಿಕ್ ಆಗಿ ಕೊಡಿಸ್ತಕ್ಕಂಥದ್ದು ಆಗ್ಬೇಕು. ಒಬ್ರು ಕೊಟ್ಟರು ಒಂದು ಕಾರ್ಖಾನೆ ಕೊಡ್ಲಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಕತ್ರಿ?